ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರಾಗುವಂಥ ಅಭ್ಯರ್ಥಿಗಳಿಗೆ ಈ ತರಗತಿಯಾಗಿದೆ. ಸಮಾಜ ವಿಜ್ಞಾನ ಪಠ್ಯಕ್ರಮದಂತೆ ರಾಜ್ಯಶಾಸ್ತ್ರ ಪೌರನೀತಿಯ ವಿಭಾಗದಲ್ಲಿ ಬರುವ ಭಾಗ 9 ಸ್ಥಳೀಯ ಸ್ವಯಂ ಸರ್ಕಾರಗಳ ಕುರಿತು ಈಗಾಗಲೇ ಬಂದಿರುವಂಥ ಪ್ರಶ್ನೆ ಮತ್ತು ಮುಂದೆ ಬರುವುದಾದ 20 ಪ್ರಶ್ನೆಗಳ ಕುರಿತು ಚರ್ಚಿಸುವ ಸಂದರ್ಭ ಇದಾಗಿದೆ. ಈ 2019ರಲ್ಲಿ TETಯಲ್ಲಿ 123ನೇ ಪ್ರಶ್ನೆ ಅಂತೇಳಿ ಕೇಳಿರುವಂಥದ್ದು ಸ್ಥಳೀಯ ಸ್ವಯಂ ಸರ್ಕಾರಗಳ ಮುಖ್ಯ ಉದ್ದೇಶಗಳಲ್ಲಿ ಅಂತೇಳಿ ಬಂದಿದೆ. ಕೃಷಿ ಉತ್ಪಾದನೆ ಹೆಚ್ಚಿಸುವುದು, ಪಂಚಾಯಿತಿ ಆಸ್ತಿಯನ್ನು ರಕ್ಷಿಸುವುದು, ಅಧಿಕಾರಿ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತ ನಡೆಸುವುದು, ನಾಲ್ಕನೆಯದು ಉದ್ಯೋಗ ಸೃಷ್ಟಿಸುವುದಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಅಧಿಕಾರ ವಿಕೇಂದ್ರೀಕರಣದ ಮೂಲಕ ಪರಿಣಾಮಕಾರಿ ಆಡಳಿತವನ್ನು ನಡೆಸುವುದಂತೇಳಿ. ಈಗ ಒಂದನೇ ಪ್ರಶ್ನೆ ಅಂತೇಳಿ ಮುಂದೆ TET ಅಥವಾ GPSTR ಹುದ್ದೆಗಳ ನೇಮಕಾತಿ ಸಂದರ್ಭದಲ್ಲಿ ಯಾವ ರೀತಿ ಸ್ವಯಂ ಸರ್ಕಾರಗಳ ಉದ್ದೇಶದ ಕುರಿತು ಬರಬಹುದು ಅನ್ನುವಂಥದ್ದನ್ನು ಮೊದಲನೇ ಪ್ರಶ್ನೆಯಾಗಿ ಮಾಡಲಾಗಿದೆ. ಸ್ಥಳೀಯ ಸ್ವಯಂ ಸರ್ಕಾರಗಳ ಮುಖ್ಯ ಉದ್ದೇಶಗಳಲ್ಲಿ ಒಂದು ಯಾವುದಂತೇಳಿ ರಾಷ್ಟ್ರೀಯ ಸಮಸ್ಯೆಯನ್ನು ಬಗೆಹರಿಸುವುದು, ಅಧಿಕಾರವನ್ನು ಕೇಂದ್ರೀಕರಿಸುವುದು, ತಳಮಟ್ಟದ ಜನರಿಗೆ ನಾಯಕತ್ವದ ಗುಣಗಳನ್ನು ಅಭಿವೃದ್ಧಿಗೊಳಿಸುವುದು, ಆರ್ಥಿಕ ಸೌಲಭ್ಯಗಳನ್ನು ಹೆಚ್ಚಿಸುವುದಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಸಿ, ತಳಮಟ್ಟದ ಜನರಿಗೆ ಅಥವಾ ಗ್ರಾಮೀಣದ ಜನರಿಗೆ ನಾಯಕತ್ವದ ಗುಣಗಳನ್ನು ಅಭಿವೃದ್ಧಿಗೊಳಿಸುವುದು. ಎರಡನೇ ಪ್ರಶ್ನೆ ಹೊಂದಿಸಿ ಬರೀರಿ ಅಂತೇಳಿ ಗ್ರಾಮಸಭೆ, ತಾಲೂಕ್ ಪಂಚಾಯಿತಿ 1976, ಜಿಲ್ಲಾ ಪಂಚಾಯಿತಿ ಅಂತ ಬಂದಿದೆ. ಇಲ್ಲಿ ಸರಿಯಾದ ಉತ್ತರ ಗ್ರಾಮಸಭೆ ಏನಂತಂದ್ರೆ ಗ್ರಾಮದ ಎಲ್ಲ ವಯಸ್ಕ ಮತದಾರರು ಅದರ ಸದಸ್ಯರಾಗಿರ್ತಾರೆ ಅಂತೇಳಿ A4 A4 ಎರಡಿದೆ, ಮೂರನೇದಿದೆ, ನಾಲ್ಕನೇದಿದೆ. ತಾಲೂಕ್ ಪಂಚಾಯಿತಿ ಅಂತೇಳಿ ತಾಲೂಕ್ ಪಂಚಾಯಿತಿ B3 ಕಾರ್ಯನಿರ್ವಹಣಾಧಿಕಾರಿ EO 3 ಮತ್ತು 4ರಲ್ಲಿ ಎಲ್ಲಿದೆ ಅಂದರೆ 3ರಲ್ಲಿದೆ. ಹಾಗಾಗಿ ಉತ್ತರ ಯಾವುದಂತಂದ್ರೆ ಮೂರನೇದು ಅಂದರೆ A4 B3 C1 ಅಂತಂದರೆ 1976 ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ. D2 ಅಂತಂದರೆ ಜಿಲ್ಲಾ ಪಂಚಾಯಿತಿ, ಪಂಚಾಯಿತಿ ರಾಜ್ಯ ಸಂಸ್ಥೆಗಳಿಗೆ ಸರ್ವೋಚ್ಚ ಹಂತ ಅಂತೇಳಿ. ಮೂರನೇ ಪ್ರಶ್ನೆ ಸ್ಥಳೀಯ ಸ್ವಯಂ ಸರ್ಕಾರಗಳ ಬಗ್ಗೆ ಸರಿಯಾದ ಹೇಳಿಕೆಗಳಂತೇಳಿ. ಸ್ಥಳೀಯ ಸರ್ಕಾರಗಳು ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸಲು ಸಹಕಾರಿ. ಬ್ರಿಟಿಷ್ ಸರ್ಕಾರ ಜಾರಿ ಮಾಡಿದ ಕಾಯ್ದೆಗಳನ್ನು ಸ್ಥಳೀಯ ಸ್ವಯಂ ಸರ್ಕಾರಗಳಿಗೆ ಹೆಚ್ಚು ಅಧಿಕಾರ ನೀಡಿದವು. ಸ್ಥಳೀಯ ಸ್ವಯಂ ಸರ್ಕಾರಗಳು ಅಧಿಕಾರಿ ವಿಕೇಂದ್ರೀಕರಣದ ಮೂಲಗಳು. 1983ರ ಕಾಯ್ದೆಯನ್ನು ಇನ್ನಷ್ಟು ಬಲಪಡಿಸಲು ಸಂವಿಧಾನದ 73ನೇ ತಿದ್ದುಪಡಿಯನ್ನು ಕಾಯ್ದೆಯನ್ನು ಜಾರಿಗೆ ಮಾಡಲಾಗಿದೆ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಎ ಮಾತ್ರ ಅಂತ ಕೊಟ್ಟಿದ್ದಾರೆ. A B A B C ಅಂತೇಳಿದೆ. ಸರಿಯಾದ ಉತ್ತರ ಏನಂತಂದ್ರೆ ಎಲ್ಲವೂ ಅಂತೇಳಿ, A B C D ಅಂತೇಳಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಇದೆ, ಸ್ಥಳೀಯ ಸ್ವಯಂ ಸರ್ಕಾರಗಳ ಸಾಮಾನ್ಯ ಕಾರ್ಯಗಳಲ್ಲಿ ಒಂದನ್ನು ಗುರುತಿಸಿ ಅಂತೇಳಿ. ವಿದೇಶಾಂಗ ನೀತಿಯ ನಿರ್ವಹಣೆ, ಕೃಷಿ ಪಶುಸಂಗೋಪನೆ, ಕರಕುಶಲ ಉದ್ಯೋಗಗಳನ್ನು ಪ್ರೋತ್ಸಾಹಿಸುವುದು, ರಕ್ಷಣಾ ನೀತಿಯನ್ನು ರೂಪಿಸುವುದು, ರಾಜ್ಯಗಳ ನಡುವಿನ ವಿವಾದವನ್ನು ಇತ್ಯರ್ಥ ಮಾಡುವುದು. ಸರಿಯಾದ ಉತ್ತರ ಯಾವುದಂತಂದ್ರೆ ಕೃಷಿ, ಪಶುಸಂಗೋಪನೆ, ಕರಕುಶಲ ಉದ್ಯೋಗಗಳನ್ನು ಪ್ರೋತ್ಸಾಹಿಸುವುದು. ಐದನೇ ಪ್ರಶ್ನೆ ಇದೆ, ಗ್ರಾಮ ಸಭೆಯಲ್ಲಿ ಭಾಗವಹಿಸಲು ಕನಿಷ್ಠ ವಯೋಮಿತಿ ಎಷ್ಟಂತೇಳಿ. 21 ವರ್ಷ, 18 ವರ್ಷ, 25 ವರ್ಷ, 30 ವರ್ಷ ಇದೆ. ಇಲ್ಲಿ ಗ್ರಾಮ ಸಭೆಯಲ್ಲಿ ಭಾಗವಹಿಸಲು ಕನಿಷ್ಠ ವಯೋಮಿತಿ ಎಷ್ಟಂತಂದ್ರೆ 18 ವರ್ಷ. ಅದೇ 21 ವರ್ಷ ಏನಂತಂದ್ರೆ ಸ್ಥಳೀಯ ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಇರಬೇಕಾದಂಥ ಕನಿಷ್ಠ ವಯಸ್ಸು ಎಷ್ಟಂತಂದ್ರೆ 21 ವರ್ಷ. ಆರನೇ ಪ್ರಶ್ನೆ, ಗ್ರಾಮ ಪಂಚಾಯತಿ ರಚನೆಗೆ ಸಾಮಾನ್ಯವಾಗಿ ಎಷ್ಟು ಜನಸಂಖ್ಯೆ ಇರಬೇಕು? ಎ 2000ಕ್ಕಿಂತ ಹೆಚ್ಚು, ಬಿ 5000ದಿಂದ 7000, ಸಿ 10,000ದಿಂದ 15,000, ಡಿ 30,000ಕ್ಕಿಂತ ಹೆಚ್ಚಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂದ್ರೆ ಬಿ 5,000ದಿಂದ 7,000 ಜನಸಂಖ್ಯೆ ಇದ್ದರೆ ಅಲ್ಲಿ ಗ್ರಾಮ ಪಂಚಾಯತಿಯನ್ನು ರಚನೆ ಮಾಡ್ಬೋದು. ಅದೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಲೆನಾಡು ಪ್ರದೇಶಗಳಲ್ಲಿ ಕೇವಲ 2,000 ಜನಸಂಖ್ಯೆ ಇದ್ದರೂ ಸಹ ಅಲ್ಲಿ ನಾವು ಗ್ರಾಮ ಪಂಚಾಯತಿ ರಚನೆ ಮಾಡೋದಕ್ಕೆ ಅವಕಾಶ ಇದೆ. ಏಳನೇ ಪ್ರಶ್ನೆ, ಪ್ರತಿ ಎಷ್ಟು ಮತದಾರನಿಗೆ ಒಬ್ಬ ಪ್ರತಿನಿಧಿಯನ್ನು ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡಲಾಗುತ್ತದೆ ಅಂತೇಳಿ. 100 ಇದೆ, 400 ಇದೆ, 40,000 ಇದೆ, 10,000 ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಬಿ 400 ಜನಸಂಖ್ಯೆಗೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗೋದಕ್ಕೆ ಅವಕಾಶ ಇದೆ. ಅದೇ ಪ್ರತಿ ಜಿಲ್ಲೆಗಳಲ್ಲಿ 46 ಜನಸಂಖ್ಯೆಗೆ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗೋದಕ್ಕೆ ಅವಕಾಶ ಇದೆ. ಅದೇ ಕೊಡಗು ಜಿಲ್ಲೆಯಲ್ಲಿ 18,000 ಜನಸಂಖ್ಯೆ ಇದ್ರೆ ಸಾಕು, ಅಲ್ಲಿ ಒಬ್ಬ ಜಿಲ್ಲಾ ಪಂಚಾಯತಿ ಆಗೋದಕ್ಕೆ ಅವಕಾಶ ಇದೆ. ಅದೇ ತಾಲೂಕ್ ಪಂಚಾಯತಿ ಸದಸ್ಯ ಆಗ್ಬೇಕಂತಂದ್ರೆ ಅಲ್ಲಿ 10,000 ಜನಸಂಖ್ಯೆ ಇದ್ರೆ ಒಬ್ಬ ಗ್ರಾಮ ಪಂಚಾಯತ್ ಜಿಲ್ಲಾ ತಾಲೂಕ್ ಪಂಚಾಯತಿ ಮೆಂಬರ್ ಆಗೋದಕ್ಕೆ ಅವಕಾಶ ಇದೆ. ಎಂಟನೇ ಪ್ರಶ್ನೆ, ಗ್ರಾಮ ಪಂಚಾಯತಿ ಆಡಳಿತದ ಅವಧಿ ಎಷ್ಟು ವರ್ಷಗಳಂತೇಳಿ. 30 ವರ್ಷಗಳು, 5 ವರ್ಷಗಳು, 1 ವರ್ಷ, 6 ವರ್ಷ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 5 ವರ್ಷಗಳು. ಎಸ್, 30 ತಿಂಗಳಂತಂದ್ರೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇರ್ತಾರಲ್ಲ, ಅವರ ಅಧಿಕಾರ ಅವಧಿ 30 ತಿಂಗಳ. ಅದೇ 1 ವರ್ಷ ಇದೆ ನಗರ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅದೇ ಮಹಾನಗರ ಪಾಲಿಕೆಯಲ್ಲಿರುವಂಥ ಮೇಯರು, ಉಪಮೇಯರವರ ಅಧಿಕಾರಾವಧಿ ಎಷ್ಟಂತಂದ್ರೆ 1 ವರ್ಷ. ಒಂಬತ್ತನೇ ಪ್ರಶ್ನೆ, ಗ್ರಾಮ ಪಂಚಾಯತಿ ಸಭೆಗಳು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ನಡೆಯಬೇಕಂತೇಳಿ. ಪ್ರತಿ ತಿಂಗಳು, 2 ತಿಂಗಳಿಗೊಮ್ಮೆ, 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ 2 ತಿಂಗಳಿಗೊಮ್ಮೆ. ಗ್ರಾಮ ಪಂಚಾಯತಿ ಸಭೆ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಹಿಸ್ಕೊಳ್ತಾರೆ. ಒಂದು ವೇಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರಲಿಲ್ಲ ಅಂತಂದ್ರೆ ಉಪಾಧ್ಯಕ್ಷರು ಆ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. 10ನೇ ಪ್ರಶ್ನೆ, ಗ್ರಾಮ ಪಂಚಾಯತಿ ಆಡಳಿತವನ್ನು ಕಾರ್ಯಗತಗೊಳಿಸಲು ರಾಜ್ಯ ಸರ್ಕಾರದಿಂದ ನೇಮಕಗೊಳ್ಳುವ ಅಧಿಕಾರಿ ಯಾರು? ತಾಲೂಕು ಅಭಿವೃದ್ಧಿ ಅಧಿಕಾರಿ, ಕಾರ್ಯನಿರ್ವಹಣಾಧಿಕಾರಿ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ PDO ಅಂತೇಳಿ ಕರಿತೀವಿ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅಂತೇಳಿ. ಅದೇ ತಾಲೂಕ್ ಪಂಚಾಯತಿ ಆಡಳಿತ ಅಧಿಕಾರಿಯನ್ನ EO ಅಂತೇಳಿ ಕರಿತೀವಿ, ಎಕ್ಸಿಕ್ಯೂಟಿವ್ ಆಫೀಸರ್ ಅಥವಾ ಕಾರ್ಯನಿರ್ವಹಣಾಧಿಕಾರಿ ಅಂತೇಳಿ. ಅದೇ ಜಿಲ್ಲಾ ಪಂಚಾಯತಿ ಆಡಳಿತ ಅಧಿಕಾರಿಯನ್ನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತೇಳಿ ಕರಿತೀವಿ ನಾವು. 11ನೇ ಪ್ರಶ್ನೆ, ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸಂವಿಧಾನಾತ್ಮಕ ಸ್ಥಾನವನ್ನು ಒದಗಿಸಿದ ತಿದ್ದುಪಡಿ ಯಾವುದು? ನಗರ ಸ್ಥಳೀಯ ಸಂಸ್ಥೆಗಳಿಗೆ 73ನೇ ತಿದ್ದುಪಡಿ, 74ನೇ ತಿದ್ದುಪಡಿ, 106ನೇ ತಿದ್ದುಪಡಿ, 86ನೇ ತಿದ್ದುಪಡಿ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದ್ರೆ ಎಸ್ ಬಿ 74ನೇ ತಿದ್ದುಪಡಿ. 73ನೇ ತಿದ್ದುಪಡಿ ಯಾವುದಂತಂದ್ರೆ ಗ್ರಾಮೀಣ ಸ್ಥಳೀಯ ಸರ್ಕಾರಕ್ಕೆ. ಅದೇ 106ನೇ ತಿದ್ದುಪಡಿ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ 33% ಮಹಿಳೆಯರಿಗೆ ಮೀಸಲಾತಿ ಕೊಡೋದ್ರ ಬಗ್ಗೆ. 86ನೇ ತಿದ್ದುಪಡಿ 2002ರಲ್ಲಿ 86ನೇ ತಿದ್ದುಪಡಿ ಮಾಡಿ 21A ವಿಧಿಯನ್ನು ಸೇರಿಸಲಾಗಿದೆ. 21A ಏನು ಹೇಳುತ್ತಂತಂದರೆ ಶಿಕ್ಷಣ ಮಗುವಿನ ಮೂಲಭೂತ ಹಕ್ಕು ಅನ್ನುವಂಥದ್ದು. 12ನೇ ಪ್ರಶ್ನೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಎರಡುಗಳಲ್ಲಿ ದಂಡು ಪ್ರದೇಶದ ಭಾಗವು ಯಾರ ಹಿಡಿತದಲ್ಲಿ ಇರುತ್ತದೆ? ರಾಜ್ಯ ಸರ್ಕಾರ, ರಕ್ಷಣಾ ಸಚಿವಾಲಯ, ನಗರಸಭೆ, ಜಿಲ್ಲಾಧಿಕಾರಿ ಅಂತಿದೆ. ಸರಿಯಾದ ಉತ್ತರ ಯಾವುದಂದ್ರೆ ರಕ್ಷಣಾ ಸಚಿವಾಲಯ. 13ನೇ ಪ್ರಶ್ನೆ, ಸಾಮಾನ್ಯವಾಗಿ ಎಷ್ಟು ಜನಸಂಖ್ಯೆಯನ್ನು ಹೊಂದಿದ್ದರೆ ಆ ಪ್ರದೇಶವನ್ನು ಪಟ್ಟಣ ಎಂದು ಪರಿಗಣಿಸಲಾಗುತ್ತದೆ ಅಂತೇಳಿ. 3 ಲಕ್ಷಕ್ಕಿಂತ ಹೆಚ್ಚು, 50,000ದಿಂದ 3 ಲಕ್ಷದ ಒಳಗಿನ ಜನಸಂಖ್ಯೆ, 20,000ದಿಂದ 50,000, 3 ಲಕ್ಷಕ್ಕಿಂತ ಹೆಚ್ಚು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದರೆ 20ರಿಂದ 50,000ದ ಒಳಗಿನ ಪ್ರದೇಶವನ್ನು ಏನಂತ ಕರಿತೀವಿ, ಪಟ್ಟಣ ಪಂಚಾಯಿತಿಯನ್ನು ರಚನೆ ಮಾಡೋದಕ್ಕೆ ಅವಕಾಶ ಇದೆ. ಅದೇ ನಗರಸಭೆ ರಚನೆಗೆ ಕನಿಷ್ಠ 50,000ದಿಂದ 3 ಲಕ್ಷ ಇರಬೇಕು. ಅದೇ ಮಹಾನಗರ ಪಾಲಿಕೆ ಮಾಡ್ಬೇಕಂದ್ರೆ 2 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇರಬೇಕು, ಒಂದು ವರ್ಷದ ಆದಾಯ 1 ಕೋಟಿಗಿಂತ ಹೆಚ್ಚಿರಬೇಕು ಅನ್ನುವಂಥ ನಿಯಮ ಇದೆ. 14ನೇ ಪ್ರಶ್ನೆ, ನಗರಸಭೆಗಳಲ್ಲಿ ಸಾಮಾನ್ಯವಾಗಿ ಎಷ್ಟು ಸದಸ್ಯರು ಇರುತ್ತಾರೆ ಅಂತೇಳಿ. 23ರಿಂದ 27, 31ರಿಂದ 37, 30ರಿಂದ 100, 100ಕ್ಕಿಂತ ಹೆಚ್ಚು ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 31ರಿಂದ 37ರವರೆಗೆ. 23ರಿಂದ 27 ಪುರಸಭೆ ಜನಸಂಖ್ಯೆ ಸದಸ್ಯರು ಇರ್ಬೇಕಂತೇಳಿ, ಮಹಾನಗರ ಪಾಲಿಕೆ ಸದಸ್ಯರು 30ರಿಂದ 100 ಇರಬೇಕನ್ನುವಂಥದ್ದಿದೆ. 15ನೇ ಪ್ರಶ್ನೆ, ಪುರಸಭೆ ಮತ್ತು ನಗರ ಸಭೆಗಳಲ್ಲಿ ರಾಜ್ಯ ಸರ್ಕಾರವು ಎಷ್ಟು ಜನರನ್ನ ನಾಮನಿರ್ದೇಶನ ಮಾಡುತ್ತಾರೆ ಅಂತೇಳಿ. 2, 3, 5 ಜನ, 10 ಜನ ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 5 ಜನ. ಈ 5 ಜನ ಸಭೆಯಲ್ಲಿ ಭಾಗವಹಿಸಬಹುದೇ ಹೊರತು ಮತದಾನ ಮಾಡುವಂಥ ಹಕ್ಕು ಇವರಿಗಿಲ್ಲ. 16ನೇ ಪ್ರಶ್ನೆ, ಮಹಾನಗರ ಪಾಲಿಕೆಗಳನ್ನು ಯಾವ ಕಾಯ್ದೆಯ ಅನ್ವಯ ರಚಿಸಲಾಗಿದೆ ಅಂತೇಳಿ. ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ 1993, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ 1976, ಕರ್ನಾಟಕ ಗ್ರಾಮ ಸ್ವರಾಜ್ ಕಾಯ್ದೆ 1976, ಭಾರತದ ಸರ್ಕಾರ ಕಾಯ್ದೆ 1935. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ 1976. 17ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಸ್ತುತ ಎಷ್ಟು ಮಹಾನಗರ ಪಾಲಿಕೆಗಳು, ಬೃಹತ್ ಮಹಾನಗರ ಪಾಲಿಕೆಗಳಿವೆ ಅಂತೇಳಿ. 10, 12, 11, 13 ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 11 ಅನ್ನುವಂಥದ್ದು. ಬೆಂಗಳೂರು ಬೃಹತ್ ನಗರ ಪಾಲಿಕೆ ಸೇರಿ ಒಟ್ಟು ಕರ್ನಾಟಕದಲ್ಲಿರುವಂಥ ಪಾಲಿಕೆಗಳು, ಮಹಾನಗರ ಪಾಲಿಕೆಗಳು ಎಷ್ಟು ಅಂತಂದ್ರೆ 11. 18ನೇ ಪ್ರಶ್ನೆ, ಕರ್ನಾಟಕದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳನ್ನು ನಡೆಸಲು ಸಹಾಯವಾಗುವಂಥ ವಿಧಿ ಯಾವುದು? ಎಸ್, ಸಂವಿಧಾನದ 243K ವಿಧಿ, 243ZA, 243D, 243A ಅಂತೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ 243ZA ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸೋದಕ್ಕೆ ಅವಕಾಶ ಇದೆ. 243K ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸೋದಕ್ಕೆ ಅವಕಾಶ ಇದೆ. ಅದೇ 243A ಅನ್ನುವಂಥದ್ದು ಗ್ರಾಮ ಸಭೆ ರಚನೆ ಬಗ್ಗೆ ತಿಳಿಸುತ್ತದೆ. 19ನೇ ಪ್ರಶ್ನೆ, ಗ್ರಾಮೀಣ ಸ್ಥಳೀಯ ಸರ್ಕಾರಗಳಿಗೆ ಸಂಬಂಧಪಟ್ಟಂತ ಸರಿಯಾದ ವಾಕ್ಯಗಳನ್ನು ಗುರುತಿಸಿ ಅಂತೇಳಿ. 243K ಪ್ರಕಾರ ರಾಜ್ಯ ಚುನಾವಣಾ ಆಯೋಗ ಚುನಾವಣೆ ನಡೆಸುತ್ತದೆ. ಸದಸ್ಯರ ಅವಧಿ 5 ವರ್ಷ. 74ನೇ ತಿದ್ದುಪಡಿಯಂತೆ ಸ್ಥಾಪನೆಯಾಗಿದೆ. ಅಧ್ಯಕ್ಷರ ಅವಧಿ 5 ವರ್ಷ ಅಂತೇಳಿ. ಇದಕ್ಕೆ ಸರಿಯಾದ ವಾಕ್ಯಗಳಂತಂದರೆ 243K ಸರಿಯಾದ ವಾಕ್ಯ. ಅಲ್ಲಿರುವಂಥ ಗ್ರಾಮೀಣ ಸ್ಥಳೀಯ ಸರ್ಕಾರಗಳ ಅಧಿಕಾರಾವಧಿ 5 ವರ್ಷ, ಆದರೆ 74ನೇ ತಿದ್ದುಪಡಿ ಅಲ್ಲ, 73. ಹಾಗಾಗಿ ಸಿ ಎನ್ನುವಂಥ ವಾಕ್ಯ ತಪ್ಪಿದೆ. ಅಧ್ಯಕ್ಷರ ಅವಧಿ 30 ತಿಂಗಳ, ಡಿ ಕೂಡ ತಪ್ಪಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಂತಂದರೆ ಎ ಮತ್ತು ಬಿ ಅನ್ನುವಂಥ ಆಪ್ಷನ್ ಇದೆಯಲ್ಲ, ಅದು ಎರಡನೇದು. ಈಗ ನೆನಪಿಡಿ ಅಂತೇಳಿ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ 1993ಕ್ಕೆ 2000ನೇ ಇಸ್ವಿಯಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಲ್ಲಬೇಕಂತಂದರೆ ಆ ಗ್ರಾಮ ಪಂಚಾಯತಿ ನಿಲ್ಲುವಂಥ ಅಭ್ಯರ್ಥಿಯ ಮನೆಯಲ್ಲಿ ಶೌಚಾಲಯ ಇರಬೇಕು. ಒಂದು ವೇಳೆ ಇರಲಿಲ್ಲ ಅಂತಂದರೆ ತಾನು ಗೆದ್ದ ನಂತರ 1 ವರ್ಷದ ಒಳಗಡೆ ಶೌಚಾಲಯನ ನಿರ್ಮಿಸಿಕೊಳ್ಬೇಕನ್ನುವಂಥ ನಿಯಮ ಇದೆ. ಮತ್ತು ಇಲ್ಲಿ ನೋಡೋದಾದರೆ ಗ್ರಾಮೀಣ ಸ್ಥಳೀಯ ಸರ್ಕಾರ ಮತ್ತು ನಗರ ಸ್ಥಳೀಯ ಸರ್ಕಾರದ ಕಂಪ್ಯಾರಿಟಿವ್ ಆಗಿ ನೋಡೋದಾದರೆ ಏನು ವ್ಯತ್ಯಾಸ ಇದೆ ಅಂತೇಳಿ, ಸಂವಿಧಾನಾತ್ಮಕ ಆಧಾರ ಅಂದರೆ 73ನೇ ತಿದ್ದುಪಡಿ ಪ್ರಕಾರ ಗ್ರಾಮೀಣ ಸ್ಥಳೀಯ ಸರ್ಕಾರ ರಚನೆ ಆಗಿರುತ್ತದೆ. ನಗರ ಸ್ಥಳೀಯ ಸರ್ಕಾರ 74ನೇ ತಿದ್ದುಪಡಿ. ಕರ್ನಾಟಕ ಕಾಯ್ದೆ ಅಂತಂದರೆ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ 1993 ಪ್ರಕಾರ ರಚನೆ ಆದರೆ, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ 1976ರಂತೆ ನಗರ ಸ್ಥಳೀಯ ಸರ್ಕಾರ ರಚನೆ ಆಗಿರುತ್ತದೆ. ವ್ಯವಸ್ಥೆ ಹಂತಗಳಂತೇಳಿ 3 ಹಂತದ ವ್ಯವಸ್ಥೆ ಇದೆ. ತ್ರಿಸ್ತರ ವ್ಯವಸ್ಥೆ ಇದೆ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತಿದೆ. ಅದೇ ನಾವು ನಗರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ, ಬೃಹತ್ ನಗರ ಪಾಲಿಕೆ ಅಂತೇಳಿ ಹಂತಗಳು ಇರೋದನ್ನು ನಾವು ಕಾಣಬಹುದು. ಮತ್ತೊಂದು ಇಲ್ಲಿದೆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಯಾರು ನೇಮಕ ಆಗ್ತಾರೆ ಅಂದರೆ ಗ್ರಾಮ ಪಂಚಾಯತಿಗೆ PDO, panchayat development officer ಅಂತ ಇರ್ತಾರೆ. ತಾಲೂಕ್ ಪಂಚಾಯತಿ ಸಂಬಂಧಪಟ್ಟ ತಾಲೂಕು ಪಂಚಾಯತಿಗೆ ಕಾರ್ಯನಿರ್ವಹಣಾಧಿಕಾರಿ ಅಂತೇಳಿ, ಜಿಲ್ಲಾ ಪಂಚಾಯತಿಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತೇಳಿ ಕೆಲಸವನ್ನು ಮಾಡ್ತಾರೆ. ಅದೇ ನಗರ ಪ್ರದೇಶದಲ್ಲಿ ಇರುವಂಥ ಸ್ಥಳೀಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಪಟ್ಟಣ ಪಂಚಾಯತಿ, ಪುರಸಭೆ ಮತ್ತು ನಗರಸಭೆಯ ಮುಖ್ಯ ಅಧಿಕಾರಿ ಅಂತೇಳಿ ಇರ್ತಾರೆ. ಅದು ಮಹಾನಗರ ಪಾಲಿಕೆಗೆ ಆಯುಕ್ತರು ಅಂದರೆ IAS ಶ್ರೇಣಿಯ ಆಯುಕ್ತರು ಅಲ್ಲಿ ಕೆಲಸವನ್ನು ಮಾಡ್ತಾರೆ. ಸಂಸ್ಥೆಯ ಮುಖ್ಯಸ್ಥರಂತೇಳಿ, ರಾಜಕೀಯ ಮುಖ್ಯಸ್ಥರಂತೇಳಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತೇಳಿ ಕರೆದರೆ, ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆಗಳಲ್ಲಿ ಅಲ್ಲಿ ಕೂಡ ಅಧ್ಯಕ್ಷರು, ಉಪಾಧ್ಯಕ್ಷರು ಅಂತೇಳಿ ಕರಿತೀವಿ. ಇಲ್ಲಿ ಸ್ಥಳೀಯ ಸರ್ಕಾರದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ 30 ತಿಂಗಳಿದ್ದರೆ, ನಗರ ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರಿಗೆ 1 ವರ್ಷ ಮಾತ್ರ. ಅದು ಮಹಾನಗರ ಪಾಲಿಕೆಗೆ ಮುಖ್ಯಸ್ಥರಿದ್ದರೆ ಅವ್ರನ್ನ ನಾವು ಏನಂತ ಕರಿತೀವಿ ಅಂತಂದ್ರೆ ಮೇಯರ್ ಅಂತೇಳಿ ಕರಿತೀವಿ. ಇಬ್ಬರಿಗೂ ವ್ಯತ್ಯಾಸ ಇಲ್ಲದ್ದು ಏನಂತಂದ್ರೆ ಚುನಾವಣೆಗೆ ನಿಲ್ಲೋದಕ್ಕೆ 21 ವರ್ಷ ಆಗಿರಬೇಕು. ಅವರ ಸದಸ್ಯರ ಅಧಿಕಾರ ಅವಧಿ ಎಷ್ಟಂದ್ರೆ 5 ವರ್ಷ ಅನ್ನುವಂಥದ್ದು. ಈ ಇಲ್ಲಿವರೆಗೂ ಹೇಳಿದಂಥ ವಿಚಾರಗಳು ನಿಮ್ಮ TET ಅಥವಾ ಸಮಾಜ ವಿಜ್ಞಾನ ಅಥವಾ ಬೇರೆ ನೇಮಕಾತಿ ಸಂದರ್ಭದಲ್ಲಿ ಈ ವಿಷಯ ಸಹಾಯ ಆಗುತ್ತಂತ ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ.